ನಮಸ್ಕಾರ ರೀ ಶರಣ್ರಿ, ನಾನು ನಿಮ್.
Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಎಲ್ಲಿಂದ ಅಂದರೆ ನಾಸಿಕಿಂದ. ರಾತ್ರಿ ಬಂದು ಹನ್ನೆರಡುವರೆಗೆ ನಾಸಿಕಿಂದ ಇಪ್ಪತ್ತು ಕಿಲೋಮೀಟ್ರಿಂದ ರಾಜಸ್ಥಾನಿ ಹೋಟ್ಲೈತೆ. ಅಲ್ಲಿ ನಾವು ರೆಗ್ಯುಲರ್ ನಿಲ್ಸೋದು ಅದೇ ಡಾಬಾದಾಗೆ. ಅಲ್ಲಿ ಮಕ್ಕಂಡು ಬೆಳಿಗ್ಗೆ ಐದು ಗಂಟೆಗೆ ಹೊರಟೆ. ಇನ್ನೂ ಸ್ವಲ್ಪ ಹೊತ್ತು ಮಕ್ಕಂದಿದ್ದೆ. ಅಷ್ಟ್ರಾಗೆ ನಮ್ಮ ದೋಸ್ತ ಫೋನ್ ಮಾಡ್ದ. ಅವ್ನು ಇದೇ ಫಸ್ಟ್ ಟ್ರಿಪ್ಪು ಮುಂದ್ರಾಗ ಹೋಗ್ತಾ ಇರೋದು, ಲೋಕಲ್ ಹೈದ್ರಾಬಾದ್ ಅದೆಲ್ಲ ಓಡಾಡೋನು. ಮೊದಲೇ we are ಎಲ್ನೇ ಕಲ್ಕತ್ತಾ, ಅಹಮದಾಬಾದ್ ಎಲ್ಲ ಓಡಾಡಿದ್ದ. We are L ಗಾಡಿ ಹೈವೇ ಟು ಹೈವೇ ಎಲ್ಲ ಓಡಾಡೋನು. ಇವನು ಈ ಕಡೆ ತೇರ ನಂಬರ್ನೇ ಗ್ಲಾಸ್ ಕಳಿಸ್ಬೇಕು, ತರ್ಟೀನ್ನ ಗ್ಲಾಸಿ. ಹೊಸಪೇಟೆಯಿಂದ ಸಮಕಲ್ಲಿ, ಸಮಕಲ್ಲಿಗೆ ಮೈಸ್ ಲೋಡ್ ಮಾಡ್ಕೊಂಡು ಬಂದ ನಾನು. ಇದೇ ಫಸ್ಟ್ ಟ್ರಿಪ್ ಹೋಗಿರೋದು. ಅವನಿಗೆ ರಾತ್ರಿ ಎಲ್ಲ ದಾರಿ ಹೇಳಿದ್ವಿ. ಮತ್ತೆ ಮೂರು ಗಂಟೆಗೆ ಒಂದ್ಸಲಿ ಏನಕ್ಕೋ ಫೋನ್ ಮಾಡ್ದ. ಅವಾಗ ಎದ್ದು ಫೋನ್ ಕಟ್ ಮಾಡಿ ಮಕ್ಕಂಡೆ. ಅಷ್ಟೊತ್ತಿಗಾಲೇ ಸೂರತ್ಗೆ ಹೋಗಿದ್ದ ಮೂರು ಗಂಟೆ ಅಷ್ಟೊತ್ತಿಗೆ. ಸರಿ, ಬೆಳಗ್ಗೆ ಫೋನ್ ಮಾಡಿದರೆ, ನಾನು ಐದು ಗಂಟೆಗೆ ಎದ್ದಾಗ ಫೋನ್ ಮಾಡಿದರೆ ಅವ್ನು ಎತ್ತಲಿಲ್ಲ. ಏನಂದ ಅಂದರೆ, ಎತ್ತಿಲ್ಲ, ಅವನ್ನೆಲ್ಲ ಮಕ್ಕಂಡಿರ್ಬೋದು ಮೋಸ್ಟ್ಲಿ. ನಾವು ಬಂದ್ವಿ ಗುರು, ಇಲ್ಲಿ ಏಳು ಗಂಟೆ ಆದ್ರೂ ಇನ್ನೂ ಸೂರ್ಯ ಬಂದಿಲ್ಲ. ಫುಲ್ಲು ಎಲ್ಲ ಫಾಗ್ ಬಿದ್ದುಬಿಟ್ಟತೆ. ಮುಂದೆ ನೋಡಿ ತೋರಿಸ್ತೀನಿ ಬೇಕಾದ್ರೆ ಇವಾಗ ನೋಡಿ, ಎಲ್ಲ ಫಾಗ್ ಬಿದ್ದುಬಿಟ್ಟತೆ ಆ ಕಡೆ ಅಪ್ಪಲ್ಲಿ. ಇನ್ನು ಸೂರ್ಯ ಬರೋದು ಕಷ್ಟ ಇದ್ದಾನೆ, ಇನ್ನು ಭಾಳ ಲೇಟ್ ಆಗುತ್ತೆ. ಗಾಡಿ ಟೆಂಪ್ರೇಚರು ನಾರ್ಮಲ್ ದಾಟಿದ್ರೂ ಹೀಟ್ ಆಗಂಗಿಲ್ಲ, ಅಷ್ಟು ಚಳಿ ಐತೆ ನೋಡಿ. ಎಲ್ಲ ಫುಲ್ ಫಾಗ್ ಬಿದ್ದುಬಿಟ್ಟತೆ. ಇನ್ನು ಮುಂದೆ ಗುಡ್ಡ ಇದ್ದಿದ್ದ ಕಡೆಗಂತೂ ಜಾಸ್ತಿ ಬೀಳ್ತತೆ. ನಾವು ಅಲ್ಲಿ ನಿಂತಿದ್ವಲ್ಲ, ಅಲ್ಲಿ ಭಾಳ ಫಾಗ್ ಬಿದ್ದಿತ್ತು. ಅಲ್ಲಿ ಹಿಂದೆ ದಾರಿನೇ ಕಾಣೋದಿಲ್ಲ ಗುರು, ಅಂಥ ಫಾಗ್ ಬಿದ್ದಿತ್ತು. ನಾ ಬೆಳಿಗ್ಗೆ ಎದ್ದು ಬಂದ್ವಿ ಐದು ಗಂಟೆಗೆ. ಹೋಗ್ತಾ ಇದೀವಿ ನೋಡಿ. ಕರೆಕ್ಟಾಗಿ ಆ ಡಾಬಾದಾಗ ಮಕ್ಕಂಡು ಐದು ಗಂಟೆಗೆ ಬಿಟ್ಟರೆ ನಾಳೆ ಬೆಳಿಗ್ಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ದುರ್ಗ ಮುಟ್ತೀವಿ ಗಾಡಿ. ದುರ್ಗ ಮುಟ್ಟಲ್ಲ, ಊರಿಗೆ ಹೋಗ್ತತೆ ಅಷ್ಟೇ. ನಾಳೆ ಬೆಳಿಗ್ಗೆ ಆರು ಗಂಟೆ ತನಕ ನಾವು ಹೊಡಿಯೋಕ್ಕಾಗಲ್ಲ, ಯಾಕಂದರೆ ಬೈಟೆಕ್ ಮೇಲೆಲ್ಲ ಸುಸ್ತಾಗ್ಬಿಡ್ತತೆ. ನೋಡೋದು ಹೊಸಪೇಟೆ ಗಂಟ ಎಲ್ಲಿಗನ್ನ ಆಗ್ತತೆ ಅಲ್ಲಿಗನ್ನ ಹೊಡಿಯೋದು. ನಿದ್ದೆ ಬಂದಿದ್ದಾಗ ಸೈಡ್ ಹಾಕಿ ಮಕ್ಕಳೋದು ಅಷ್ಟೇ. ಟೆನ್ಷನ್ ತಗೊಂಬಾರ್ದು, ಜಾಲಿ ಜಾಲಿಯಾಗಿ ಓಡಿಸ್ತಿರ್ಬೇಕು ಗಾಡಿನ ಅಷ್ಟೇ. ಹಂಗೆ ಟೆನ್ಷನ್ ತಗೊಂಡು ಹೊಡೆದಿದ್ರೆ ರಾತ್ರಿ ಅಲ್ಲಿ ಮಕ್ಕಂದಾಗ ಮಕ್ಕಂತಿದ್ದಿಲ್ಲ ನಾವು ಹನ್ನೆರಡುವರೆಗೆ. ಕರೆಕ್ಟಾಗಿ ಬೆಳಗ್ಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ನಗರಿಗೆ ಹೋಗ್ಬಿಡ್ತಿದ್ದು ನಾನು. ಈ ಟೈಮಿಗೆ ನಗರನಾಗ ಇರ್ತಿದ್ದೆ. ಇಷ್ಟು ಈ ಟೈಮಿಗೆ ನಗರಿಗೆ ಹೋಗ್ತಿದ್ದೆ, ಜೊತೆಗೆ ಯಾರು ಇರಲಿಲ್ಲ, ಸಿಂಗಲ್ ಗಾಡಿ. ಯಾವ್ದಾನ ಒಂದು ಗಾಡಿ ಇದ್ದರೆ ಹೋಗ್ಬೋದಾಗಿತ್ತು.
ಹೋಗಿದ್ರು ಗಾಡಿ ಸಿಗವು, ಅಲ್ಲೇ ನಿದ್ದೆ ಬಂದಂಗೆ ಆಗೋದು. ಅಲ್ಲೇನೆ ಪೇಟಿಂದ ಹಿಂದಕ್ಕೆ ನಿದ್ದೆ ಬರೋದು. ಮತ್ತಿನ್ನೇನಂತೇಳಿ ನಿದ್ದೆಗಣ್ಣ ಓಡಿಸ್ಬಾರ್ದು ಅಂತೇಳಿ ಮಕ್ಕೊಂಡು ಐದು ಗಂಟೆಗೆ ಎದ್ದು ಹೋಗ್ತಾ ಇದೀವಿ ನೋಡಿ. ಮುಂದೆ ಎಲ್ಲ ಬೆಟ್ಟದ ಮೇಲೆ ಫಾಗ್ ಕಾಣ್ತಾ ಇದೆ ನೋಡಿ. ಬೆಟ್ಟ ಅಂದ್ರೆ ಅಂತ ಬೆಟ್ಟ ಅನ್ನಲ್ಲ, ಇದನ್ನತ್ತೆ ಆ ಕಡೆಗೆ ಹೋಗ್ಬೇಕಷ್ಟೇ ನಾವು. ಇದು ಸಿನ್ನಾರ್ ಘಾಟ್ ಅಂತಾರೆ ಇದನ್ನ. ಫಸ್ಟ್ ವಿಡಿಯೋದಲ್ಲಿ ನೋಡಿದ್ರ ಮಳೆಗಾಲದಾಗಂತೂ ಸಖತ್ತಾಗಿರೋದು ಗುರು, ನೋಡಕ್ ಎರಡು ಕಣ್ಣು ಸಾಲದು ಆ ಥರ ಇರ್ತೈತೆ. ಈ ಮಳೆಗಾಲ ಮುಗಿದ್ ಬೇಸಿಗೆ ಬಂತಂದ್ರೆ ಅತ್ಲಾಗ ತಿರುಗಿ ನೋಡಕ್ಕಾಗಲ್ಲ. ಅವಾಗ ಹಚ್ಚ ಹಸ್ರಿರೋದು ಇವಾಗೆಲ್ಲ ವೈಟ್ ಅಂಡ್ ವೈಟ್ ಆಗ್ಬಿಟ್ಟೈತೆ, ಎಲ್ಲ ಒಣಗ್ಬಿಟ್ಟೈತೆ ನೋಡಿ. ಕಾಮಾಕ್ಷಿ ಟ್ರಾನ್ಸ್ಪೋರ್ಟ್ ಅಂತ ಗುರು, ನಮ್ಮ ಕಾಮಾಕ್ಷಿ ಟ್ರಾನ್ಸ್ಪೋರ್ಟ್ ಅಂದ್ರೆ ಹುಬ್ಳಿ ಸೈಡಿಂದ, ಹುಬ್ಳಿ ಸೈಡ್ನ ಇದು ಗುಲ್ಬರ್ಗ ಇಂದ ಸಿಮೆಂಟ್ ತುಂಬ್ಕೊಂಬರೋ ಗಾಡಿ ಎಲ್ಲ ಅಲ್ಲಿಗೆ ಬರೋದು. ಗುಲ್ಬರ್ಗ ಅಲ್ಲ, ಇದು ಸೇಡಮಿಂದ ಸಿಮೆಂಟ್ ತುಂಬ್ಕೊಂಡು ನಾಸಿಕ್ಕಿಗೆ ಬರ್ತಾರಲ್ಲ ಗುಲ್ಬರ್ಗ ಗಾಡರು, ಅವರಲ್ಲೇ ಬರೋದು ಕಾಮಾಕ್ಷಿ ಟ್ರಾನ್ಸ್ಪೋರ್ಟಿಗೆ. ನೋಡಿ ನೀವು ಇದನ್ನ ಹತ್ಕೋಬೇಕು. ಇದು ಯಾವ್ದೋ ಬೀಪ್ ಸೌಂಡ್ ಹೋಗಂಗೆ ಇಲ್ಲ ಗುರು. ಈ ಬೀಪ್ ಸೌಂಡಿಗೆ ಅರ್ಧ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟತ್ ನನಗೆ. ಯಾಕೋ ಅಲ್ಲೇ ಮೂಗ್ನಾಗೆ ಮೂಗ್ ಕಟ್ಕೊಂಡಂಗೆ ಆಗೈತೆ, ಬ್ಲಾಕ್ ಆಗೈತೆ, ನೆಗಡಿ ಸ್ಟಾರ್ಟ್ ಏನೋ. ಇದು ಏನ್ ಗುರು ಇದು ಬೀಪ್ ಸೌಂಡಿಗೆ ತಲೆ ಚಿಟಿ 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 ಅಂತತೆ. ಫಸ್ಟ್ ಎಲ್ಲನ ಟೀ ಕುಡಿಬೇಕು. ಈ ಘಾಟ್ ಹತ್ತೋಗಿ ಯಾವ್ದಾನ ಒಂದು ಟೀ ಅಂಗಡಿ ಹತ್ರ ನಿಲ್ಸಿ ಟೀ ಕುಡಿಯೋಣ ಬನ್ನಿ. ಇವಾಗ ನಂದೂರಿಂದ ಲೆಫ್ಟಿಗೆ ಹೊಡ್ಕೊಂಡು ಲೋನಿ ರೋಡಾಗ ಹೋಗ್ತಾ ಇದೆ ನೋಡಿ. Loni Kolar bank double road ಮುಗೀತು, ಸಿಂಗಲ್ ರೋಡ್ ಇವಾಗ ಇದು ಐವತ್ತು ಕಿಲೋಮೀಟ್ರು. ರೋಡೆಲ್ಲ ಫುಲ್ ತ್ಯಾಪೆ ತ್ಯಾಪೆ ಬಿದ್ದುಬಿಟ್ಟತೆ. ಈ ರೋಡ್ನಾಗೆ ನೈಟ್ ಕಮ್ಮಿ ಓಡಾಡೋದು ಗಾಡಿ, ಅದಕ್ಕೆ ನಾನು ನೈಟ್ ಬರಲ್ಲ. ಗಾಡಿ ಓಡಾಡ್ತವೆ. ನಮ್ಮ ಫ್ರೆಂಡುಗಳೆಲ್ಲ ನೈಟ್ ಒಬ್ಬೊಬ್ರೆ ಸಿಂಗ್ ಸಿಂಗಲ್ ಗಾಡಿ ಹೋಗ್ತಾರೆ. ನಾನು ಹೋಗಿಲ್ಲ. ನಾನು ಅವರು ಸೀದಾ ಬಂದು ನಗರನಾಗ ಮಲ್ಕೊಂಡು ಹೋಗೋದು, ನಾವು ಲೇಟ್ ಆಗಲ್ಲ ಹೋಗೋದು. ಅದಕ್ಕೆ ನಾವು ಆರಾಮಾಗಿ ಹೋದ್ವಿ. ಆರಾಮಾಗಿ ಬರ್ತಿರೋದು ನೋಡಿ. ನಾಳೆ ಊರಾಗ ನಿಲ್ಲಿಸ್ಕೊಂಡು ಹೋಗಿ ಖಾಲಿ ಮಾಡಿ, ನಾಡ್ದ ಹೋಗಿ ಖಾಲಿ ಮಾಡೋದು. ನಾಳೆ ಏನು ಖಾಲಿ ಆಗಲ್ಲ, ಖಾಲಿ ಮಾಡಲ್ಲ ನಾವು. ಅವ್ರೇನಿಲ್ಲ, ಇಲ್ಲಿ ಬಿಟ್ಟಾರ ಸೀದಾ ಬೆಂಗಳೂರು ಗಂಟ ಹೊಡೆದು ಬಿಡ್ತಾರೆ. ನಾವು ಆರಾಮಾಗಿ ಹೋದ್ರ ಅಂತ ನೋಡಿ. ಇನ್ನೂ ಫಾಗ್ ಹೋಗಿಲ್ಲ, ಮುಂದೆ ಫಾಗ್ ಕಾಣ್ತಿದೆ ನೋಡಿ. ಅಷ್ಟು ಅಷ್ಟೊಂದಿಲ್ಲ, ಒಂದು ಸ್ವಲ್ಪ ಐತೆ ಅಷ್ಟೇ. ಇನ್ನ ಎಂಟು ಗಂಟೆ ಬಿಜಾಪುರ ಮಂದಿ, ಬಿಜಾಪುರದ ನಮ್ಮ ಫ್ರೆಂಡ್ ಸಿಕ್ಕನೆ.
ಹಲೋ.
ಅವಾಗ ಒಂದು ತಿಂಗ್ಳ ಕೆಳಗೆ ಕರಿಮಲದಾಗ ಸಿಕ್ಕಿದ್ದ, ಇವಾಗ ಮತ್ತೆ ಲೋನಿನಾಗ ಸಿಕ್ಕಿದಾನೆ. ಗ್ರೀಸ್ ಹೊಡಿಯೋಣ ಅಂತ ಹೇಳಿ ನಿಲ್ಲಿಸಿದೆ. ಟೀ ಅಂಗಡಿಗೆ ಯಾಕೆ ಕೂಗ್ದ ಇವನು, ಟೀ ಅಂಗಡಿಗೆ ಯಾರು ಕೂಗ್ತಾರಂತ ನೋಡಿದ್ರೆ ಇವನೇ. ಬಿಜಾಪುರ ಹತ್ರ ಯಾವ್ರದೆ
ಈಗ ಕೋಲಾರ.
ಕೋಲಾರ ಅಂತ ನೋಡಿ, ನಾಲ್ಕು ಕಿಲೋಮೀಟ್ರ್ ಬ್ರಿಡ್ಜ್ ಐತಲ್ಲ, ಅದೇ ನಾಲ್ಕು ಕಿಲೋಮೀಟ್ರ್ ಅಲ್ಲ, ಮೂರು ಕಿಲೋಮೀಟ್ರು.
ಮೂರು ಕಿಲೋಮೀಟರ್.
ಇವನ್ ಗಾಡಿ ಇಲ್ಲಿರೋದು, ಮೋರ್ಬಿಗೆ ಹೊಂಟಿದ್ದಾನೆ ಮೈಸ್ ತುಂಬ್ಕೊಂಡು. ನಾನು ಟೀ ಅಂಗಡಿಗೆ ಯಾರು ಕೂಗ್ತಾರ ಅಂತ ನೋಡಿದ್ರೆ ನಮ್ಮ ದೋಸ್ತ ಅವನು. ಆಮೇಲೆ ನಮ್ಮ ಹುಡುಗಿದ್ದಣ ಅಲ್ಲಿ ಯಾರೋ ಕೂಗ್ತಾರ ನೋಡೋಣ ಅಂದಾಗ ಹೋಗಿ ಟೀ ಕುಡ್ಕೊಂಡು ಬಂದ್ವಿ. ಗ್ರೀಸ್ ಹೊಡ್ಸ್ಕೊಂಡು ಹೋಗ್ತಿದ್ವಿ. ರನ್ನಿಂಗ್ನಾಗೆ ಅಡುಗೆ ಆಗ್ತೈತೆ. ಇವಾಗ ಅಲ್ಲೇ ಅನ್ನ ಆಗ್ಬಿಟ್ಟೈತೆ ಅಲ್ಲಿ ಗ್ರೀಸ್ ಹೊಡ್ಯೋದ್ರಾಗೆ. ಏನು ಚಿತ್ರ ಇದು ಚಿತ್ರಾನ್ನದ ಗೊಜ್ಜು ಆಗ್ತೈತೆ, ಚಿತ್ರಗೀತೆ ಅಂತೆ ತಿಂಡಿ. ಬನ್ನಿ ನೀವು ಮಾಡಿರಂತೆ. ಅವರೆಲ್ಲ ಮೋರ್ಬಿಗೆ ಮೈನ್ಸ್ ಹೊಡಿತಾರೆ ಅಲ್ಲ, ಇದು ಸಮಕಾಲಿಗೆ ಕಾಂಡ್ಲದ ಹತ್ರ. ಸೊ ಇದು ಹೊಸಪೇಟೆಯಿಂದ ಸಿಕ್ಸ್ ಲೈನ್ ಅವ್ರದ್ದು. ಅವನು ಇಷ್ಟ್ರಾಗೆ ದುರ್ಗದ ಗಾಡಿಗೆ ಬರ್ತೀನಿ ಅಂತಿದ್ದ, ಬರ್ಬೋದು ದುರ್ಗದ ಗಾಡಿಗೆ. ಮುಂದೆ ಹೋಗಿ ಸಿಗೋಣ.
ಹೋಗ್ಲಿ.
ರಾವರಿ ದಾಟಿ ನಗರ ಹತ್ತತ್ರ ಇದೀವಿ ನೋಡಿ. ವಾತಾವರಣ ಭಾಳ ಕೂಲ್ ಐತೆ, ಬಿಸಿಲಿಲ್ಲ, ಚಳಿ ಅಲ್ಲ, ಚಳಿನೂ ಆಗಂಗಿಲ್ಲ, ಆಮೇಲೆ ಬಿಸಿಲು ಬೀಳೋದಿಲ್ಲ ವಾತಾವರಣ. ಇದು ರೋಡು ಹೆಸ್ರಿಗೆ ಮಾತ್ರ ಫೋರ್ ಲೈನ್ ಅಷ್ಟೇ ಇರೋದು. ಅದು ಗುಂಡಿ ಬಿದ್ದರೆ ಅದೆಲ್ಲ ತ್ಯಾಪೆ ಹಾಕ್ಯಾರೆ, ಅದು ಗಾಡಿ ಹತ್ಲಾಗ ಇತ್ಲಾಗ ದಡ್ಕೋ ಬುಡ್ಕೋ ಅಂತತೆ. ಗಾಡಿನ ಹೋಗಲ್ಲ ಗುರು ಇಷ್ಟೊತ್ನಾಗೆ. ಬೆಳಗ್ಗೆ ಹಗ್ಲತ್ತು ಏನಿದ್ರು ನೈಟೇ ಪಾಸ್ ಆಗ್ಬೇಕು ಇಲ್ಲಿ. ನೈಟ್ ಬರಕ್ಕೆ ಅಲ್ಲೊಂದು ತಲೆನೋವಲ್ಲ, ಅದಕ್ಕೆ ಬರಲಿಲ್ಲ. ಇದು ಇನ್ನೊಂಚೂರು ಅಗಲ ಮಾಡಿದ್ರೆ ಚೆನ್ನಾಗಿರೋದು. ಬೈಕರು ಆಟೋದಾರು ಹೋಗೋದಿಲ್ಲ. ಇವಾಗ ಕಬ್ಬು ಬೇರೆ ಸ್ಟಾರ್ಟ್ ಆಗ್ಬಿಟ್ಟತೆ. ಕಬ್ಬಿನ ಗಾಡಿಯವರು ಅವ್ರನ್ನ ಸೈಡ್ ಹೊಡಿಯೋಕೆ ಆಗಲ್ಲ ಗುರು. ಮೂರು ಮೂರು ಟ್ರಾಲಿ ಹಾಕ್ಕೊಂಡು ಹೋಗ್ತಾರೆ. ಅವ್ರು ಹಿಂದೆ ಟ್ರಾಲಿ ಬಿದ್ರು ಬೀಳಲಿ ಅಂತೇಳಿ ಬಿದ್ದರೆ ಟ್ರಾಲಿನ ಎಳ್ಕೊಂಡು ಹೋಗ್ತಾರೆ ಹೊರತು ಹಿಂದಕ್ಕೆ ತಿರುಗಿ ನೋಡಲ್ಲ ಏನಿಲ್ಲ. ಫುಲ್ ಸೌಂಡ್ ಕೊಟ್ಟರೆ ಮುಗ್ದೆ ಹೋತು. ಹಿಂದೆ ಬರೋನ್ ಏನನ್ನ ಮಾಡ್ಕೊಂಡ್ಲಿ ಎಲ್ಲನ ಹೋಗ್ಲಿ ಅಂತೇಳಿ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ಬಿಡ್ತಾರೆ ಕಬ್ಬಿನ ಗಾಡಿಯವರು. ಇಲ್ಲೊಂದೇ ಅಲ್ಲ, ಎಲ್ಲ ಕಡೆನೂ ಅಷ್ಟೇ. ಕಬ್ಬಿನ ಟ್ಯಾಕ್ಟ್ರರು ಮೂರು ಮೂರು ಟ್ರಾಲಿ, ಎರಡು ಮೂರು ಟ್ರಾಲಿ ಹಾಕ್ತಾರೆ, ಹಾಕ್ಕೊಂಡು ಹೊಡಿತಿರ್ತಾರೆ ನೋಡಿ. ತಿಂಡಿ ಮಾಡ್ಬೇಕೆಲ್ಲ ನಿಲ್ಲಿಸಿ. ಇನ್ನೇನು ನಗರ ಹತ್ರ ಬಂದೀನಿ, ನಗರ ಬೈಪಾಸ್ನಾಗೆ ನಿಲ್ಲಿಸಿ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗೋಣ ಬನ್ನಿ. ನಗರ ಎಲ್ಲ ಪಾಸ್ ಮಾಡ್ಕೊಂಡು ಬಂದೀವಿ ನೋಡಿ. ನಾಳೆ ನಗರ ದಾಟಿದ್ದೀನಿ, ಬೈಪಾಸ್ ಗೀಪಾಸ್ ಎಲ್ಲ ದಾಟಿ ಆನಂದ್ ಹೋಟ್ಲ್ ಹತ್ರ ಇದ್ದೀನಿ. ಇನ್ನೇನು ಇನ್ನೊಂದು ನಾಲ್ಕೈದು ಕಿಲೋಮೀಟ್ರ್ ಅದು ಆನಂದ್ ಹೋಟ್ಲ್ ಬರ್ತತೆ. ಅಲ್ಲಿ ನಿಲ್ಸಿ ಟೀ ಕುಡಿಯೋಣ, ಜಾಗ ಇದ್ರೆ ಟೀ ಕುಡಿಯೋಣ, ಇಲ್ಲಾಂದ್ರೆ ಸೀದಾ ಹೋಗೋದು. ಅಲ್ಲೇನೇನು ರೇಷನ್ ಪಾಷನ್ ತಾಣಂಗಿಲ್ಲ, ಸೀದಾ ಒಂದು ಲೆಕ್ಕಕ್ಕೆ ಹೋಗ್ತಾ ಇರೋದೆ.
ಅಯ್ಯೋ ದುರ್ಗ ಎಲ್ಲೈತೆ ಅಂತೇಳಿ. ಟೈಮ್ ಎಷ್ಟಾಗೈತಂದರೆ ಅಲ್ಲೇ ಹನ್ನೆರಡುವರೆ ಆಗೈತೆ. ಬೇಗನೆ ಬಂದಿದ್ನಿ, ಐದು ಗಂಟೆಗೆ ಎದ್ದ ನಾನು. ಇನ್ನೂರು ಕಿಲೋಮೀಟ್ರ್ ಬಂದೀನಿ ಅಷ್ಟೇ ನೋಡಿ. ಗಂಟೆಗೆ ನಲ್ವತ್ತು ಕಿಲೋಮೀಟ್ರು, ಗಂಟೆಗೆ ನಲ್ವತ್ತು ಕಮ್ಮಿನೇ ಬಂದಿರೋದು. ಅಲ್ಲೊಂದು ಗಂಟೆ ನಿಲ್ಲಿಸಿದ್ದೆ ಇಲ್ಲಿ ಲೋನಿ ಹತ್ರ, ನಮ್ಮ ದೋಸ್ತ ಬಂದ ಅಂತೇಳಿ ರಮೇಶ. ಆಮೇಲೆ ತಿರ್ಗಾ ಬಂದು ರಾವ್ರಿ ಹತ್ರ ಒಂದು ಅರ್ಧ ಗಂಟೆ ನಿಲ್ಲಿಸಿದ್ದೆ ತಿಂಡಿ ಮಾಡೋಣ ಅಂತೇಳಿ. ತಿಂಡಿ ಮಾಡಿದ್ದಿಲ್ಲ ನಾನು, ತಿಂಡಿ ಮಾಡ್ಕೊಂಬಂದೆ. ಅಷ್ಟೊತ್ತಿಗೆ ಫೋನು ಆಫ್ ಆಗಿಬಿಡ್ತು, ಚಾರ್ಜ್ ಇಟ್ಟಿದ್ದಿಲ್ಲ ರಾತ್ರಿ. ಚಾರ್ಜ್ ಇಟ್ಟು ಇವಾಗ ಫುಲ್ ಚಾರ್ಜ್ ಮಾಡಿ ವೀಡಿಯೋ ಚಾಲು ಮಾಡಿದ್ದೀನಿ ನೋಡಿ. ಲೈಟಾಗಿ ಬಿಸಿಲು ಬೀಳ್ತೈತೆ, ಆದರೆ ಏನು ಸೆಕೆ ಕಾಣ್ತಿಲ್ಲ, ಚಳಿನೂ ಕಾಣ್ತಿಲ್ಲ, ಹಂಗೈತೆ ಬಿಸಿಲು. ಈ ಥರನೇ ಇರ್ಬೇಕು ಗುರು. ಅಬ್ಬಾ ಬಿಸಿಲು ಇರ್ತದ ಗುರು, ಹಂಗೆ ಏನು ಹೇಳ್ತೀರ ಬಿಸಿಲು, ಟೈರ್ ಮುಟ್ಟಕ್ಕಾಗೋದಿಲ್ಲ, ಅಷ್ಟು ಬೆಂಕಿ ಆಗಿರ್ತವೆ. ಹಗ್ಲತ್ ದೇವತ್ ಗಾಡಿ ಓಡಿಸ್ಬಿಟ್ರೆ. ಇವಾಗನು ಹಂಗೆ ಆಗಿದಾವೇನೋ ನೋಡಿಲ್ಲ. ನಗರಕ್ಕೆ ಹೋಗಿ, ಅಲ್ಲಿ ನಗರ ಅಂತೀನಿ, ಬರೀ ನಗರ ಬರುತ್ತೆ ಗುರು. ಆನಂದ್ ಹೋಟ್ಲಾಗ ಹೋಗಿ ಚೆಕ್ ಮಾಡೋಣ, ಟೈರ್ ಚೆಕ್ ಮಾಡ್ಕೊಂಡು ಟೀ ಗೀ ಕುಡ್ದು ಅಲ್ಲಿಂದ ಬಿಟ್ಟರೆ ಸೀದಾ ಇನ್ನೇನು ಮತ್ತೆ ರಾತ್ರಿ ಕರ್ನಾಟಕದಾಗ ಊಟ ಮಾಡಿದ್ರೆ ಆಯ್ತು ಬಿಜಾಪುರಿಗೆ ಹೋಗಿ. ಹೊತ್ತು ಹೊತ್ತು ಮುಂಚೆನೇ ಹೋಗ್ಬಿಡ್ತೇನೆ ಬಿಜಾಪುರಿಗೆ. ಒಂದು ಮುನ್ನೂರೈವತ್ತು ಕಿಲೋಮೀಟ್ರ್ ಐತೆ ಇಲ್ಲಿಂದ. ನನಗೆ ಟಿಂಬುರ್ಣಿ ಎಲ್ಲ ಪಂಡ್ರಾಪುರ್ವರೆಗೂ ರೋಡ್ ಸಾಗುತ್ತೆ. ಪಂಡ್ರಾಪುರಿಂದ ಸಾಂಗೋಲ, ಜತ್ತು, ಮತ್ತು ಅಲ್ಲಿಂದ ಬಿಜಾಪುರವರೆಗೂ ದಾರಿನೇ ಸಾಗಲ್ಲ. ನೋಡೋಣ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ಒಟ್ಟು ಹೋಗಂತೆ ಹೋಗೋದು, ಅಲ್ಲೇ ಹೋಗ್ಬೇಕು. ಯಾಕಂದರೆ ನಾನು ಈ ಕಡೆ ಹೋದರೆ ಓವರ್ಲೋಡ್ ಬರ್ತತೆ ಸೋಲಾಪುರ ಬಾರ್ಡ್ರ್ನಾಗೆ. ಟನ್ನೇಜನ್ನು ಹಾಕಿಲ್ಲ, ಮೂವತ್ತಾರು ಟನ್ ಗಾಡಿ ಪಾಸ್ ಆಗೋದು ನಮ್ಮದು. ಮೂವತ್ತು ಟನ್ನು ನಾನ್ನೂರು ಚಿಲ್ಲರೆ ಅಂದರೆ ಅಲ್ಲಿ ಎಕ್ಸೆಸ್ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಓವರ್ಲೋಡ್ ಬಂದಿತ್ತು ಅಂತೇಳಿ ಭಯ. ಈಗ ಬಂದಿಲ್ಲ ಅಂದರೆ ಓಕೆ, ಬಂತು ಅಂತಂದರೆ ಕಷ್ಟ ಆಗ್ಬಿಡ್ತತೆ. ಅದ್ರಾಗ ಬೇರೆ ಅವರು ಕಾಟ ಅಡ್ಜಸ್ಟ್ಮೆಂಟಿಂಗ್ ಬೇರೆ ಎಕ್ಸೆಸ್ ಮುನ್ನೂರು ಕೆ ಜಿ ಎಕ್ಸೆಸ್ ಮಾಡಿದಾರೆ ಅವರು. ಅದಕ್ಕೆ ಈ ಕಡೆನೇ ಹೋಗೋದು. ಯಾವ್ದು ಗುರು ಇದು? ಮಹೇಂದ್ರ ಎ ಪಿ ನಮ್ದಲ್ಲ, ನಮಗೆ ಗೊತ್ತಿಲ್ಲದ ಗಾಡಿ ಯಾವುದೋ ಗೊತ್ತಿರೋದು ಅನ್ಕೊಂಡು ನಾನು. ಮೊನ್ನೆ ನಾನು ಗ್ಯಾಸ್ ಖಾಲಿಯಾಗೈತೆ ಅಂತೇಳಿ ನಮ್ಮ ಫ್ರೆಂಡಿನ ಗಾಡಿಯಲ್ಲಿ ಗ್ಯಾಸ್ ಕೊಟ್ಟೋಗಿದ್ರು ಅವರು. ಡೋಲ್ವಿಗೆ, ಡೋಲ್ವಿ ಅಂದರೆ ಮುಂಬೈಗೆ ವೈನ್ಸ್ ಲೋಡ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಾನು ಅವರು ಹಿಂಗೆ ಬಿಜಾಪುರ ಮೇಲೇ ಬರೋದು. ರಾತ್ರಿ ಎದುರಿಗೆ ಸಿಕ್ಕಾಗ ಮಾತಾಡಿಸಿ ಗ್ಯಾಸ್ ಗೀಸ್ ಕೊಟ್ಟು ಹೋಗೋಣ. ಯಾಕೋ ನಿದ್ದೆ ಬಂದಂಗೆ ಆಗ್ತಿತ್ತು ಗುರು. ಅಲ್ಲಿ ಆನಂದ್ ಹೋಟ್ಲ ಹತ್ರ ಹೋಗಿ ಟೀ ಕುಡಿಯೋಣ ಬನ್ನಿ.
ನಗರ ದಾಟಿ ಒಂದು ಮೂವತ್ತು ಕಿಲೋಮೀಟ್ರ್ ಬಂದೆ. ಫುಲ್ಲು ನಿದ್ದೆ ಬಂದಂಗೆ ಆಗ್ಬಿಡ್ತು ಬಿಸಿಲಿಗೆ. ಅದಕ್ಕೆ ನಿಲ್ಲಿಸಿ ಮಕ್ಕಂಡೆ, ಒಂದು ಗಂಟೆ ಬಿಟ್ಟು ಹೋಗೋಣ ಅಂತೇಳಿ ಮಕ್ಕಂಡೆ. ಫೋನ್ ಹಂಗೇನೆ ನಾನ್ ಸ್ಟಾಪ್, ಒಬ್ರು ಆಗ್ತಿಲ್ಲ ಒಬ್ಬರು ಫೋನ್ ಮೇಲೆ ಫೋನ್ ಮಾಡೋರು. ಎಚ್ಚರಾತು, ಎದ್ದು ಹೊಲ್ಟಿನಿ. ನೋಡಿದರೆ ವ್ಯಾಕಮ್ ಖಾಲಿ ಆಗ್ಬಿಟ್ಟತೆ, ಎಲ್ಲ ವ್ಯಾಕಮ್ ಲೀಕ್ ಆಗ್ತೈತೆ, ಹೋಗಿ ತೋರಿಸ್ಬೇಕು ನೋಡಿ. ಕಣ್ಣೆಲ್ಲ ಕೆಂಪಗಾಗ್ಬಿಡ್ದವೆ. ಅಂದರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ನಲ್ಲ, ಅದಕ್ಕೆ ಸರಿಯಾಗಿ ನಿದ್ದೆ ಆಗಿಲ್ಲ. ರಾತ್ರಿ ಲೇಟಾಗಿ ಮಕ್ಕಂಡೆ, ವೀಡಿಯೋ ಗೀಡಿಯೋ ಎಡಿಟಿಂಗ್ ಮಾಡ್ಕೊಂತ ಒಂದೂವರೆ ಆಯ್ತು. ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಮಕ್ಕಣ ಅಷ್ಟೊತ್ತಿಗೆ ತಿರ್ಗಿ ಐದು ಗಂಟೆಗೆ ಹಂಗೆ ಎದ್ದೀನಿ. ಒಂದು ಹನ್ನೆರಡು ಗಂಟೆಗೆ ಮಕ್ಕಂಡಿದ್ರೆ ಬೇಗ ನಿದ್ದೆ ಆಗ ಫುಲ್ ನಿದ್ದೆ ಆಗಿರೋದು. ಇಲ್ಲ ಅಲ್ಲೇ ಸೆಕೆಗೆ ನಿದ್ದೆನೇ ಬರಲಿಲ್ಲ. ಮತ್ತು ಫೋನ್ ಮೇಲೆ ಮೇಲೆ ಬರೋವು. ಫೋನ್ಗೆ ಎಚ್ಚರ ಆಯ್ತು, ಹೊರಡೋಣ ಬನ್ನಿ. ಟೀ ಕುಡ್ದು ಹೊರಟಿದ್ವಿ ನೋಡಿ. ಇವಾಗ ಒಂದು ನಾಲ್ಕನೇ ಬಿದ್ದೇಟಿಗೆ ಅಲ್ಲೇ ವಾತಾವರಣನೇ ಚೇಂಜ್ ಆಗಿಬಿಡ್ತು. ಅಲ್ಲಿ ಒಂದು ಸ್ವಲ್ಪ ಮಳೆ ಬಂದಿದ್ದು, ಅಷ್ಟೊಂದು ಒಂದು ನಾಲ್ಕನೇ ಬಿತ್ತು ನೋಡಿ. ವಾತಾವರಣ ಒಂದು ಸ್ವಲ್ಪ ಹೀಟ್ ಇದ್ದಿದ್ದು ಫುಲ್ ಕೂಲ್ ಆಗಿಬಿಡ್ತು. ಹಿಂಗೆ ಇದ್ದರೆ ಆರಾಮಾಗಿ ಮುಟ್ಬಿಡ್ತೀವಿ. ಇನ್ನೇನು ಇನ್ನು ಮುಂದೆ ಇರೋದು ಗುರು ಮಹಾರಾಷ್ಟ್ರ ಬಿಸಿಲು ಅಂದರೆ ಮಹಾರಾಷ್ಟ್ರ ಗುಜರಾತು ಭಾರಿ ಬಿಸಿಲು. ಈ ಟೈಮ್ನಾಗ ನಾಗ್ಪುರ್ಗೆಲ್ಲ ನಾವು ಹೋಗ್ಬಿಟ್ರೆ ಮುಗ್ದೆ ಹೋತ್ ನಮ್ಮ ಕತೆ. ಬಿಸಿಲು ಎಷ್ಟಿತ್ತೋ ಅದರ ಡಬಲ್ ಚಳಿ ಇರೋದು ನಾಗ್ಪುರ್. ಇವಾಗ ನಾಗ್ಪುರ್ಗೆ ಹೋಗ್ಬಿಟ್ರೆ ಮುಗೀತು. ನಾಗ್ಪುರಿಗೆ ಲೋಡಿಂಗ್ ಬಸ್ ಸಿಗುತ್ತೆ, ನಾನೇ ಹೋಗಿಲ್ಲ. ಒಂದು ಎರಡು ಮೂರು ಸಲ ಬಂತು ಮೊನ್ನೆ ನಾಗ್ಪುರ್ಗೆ, ಹೋಗ್ಲಿಲ್ಲ ನಾನು. ಚಳಿಯಾಗಿ ಯಾರಿಗೆ ಹೋಗ್ತಾ ಕಾಯ್ತಾರ ಅಂತೇಳಿ. ಭಾರಿ ಚಳಿ ಗುರು ಅಲ್ಲಿ ನಾಗ್ಪುರಲ್ಲಿ. ಸುಮ್ಮನೆ ಹಂಗೆ ಕೈ ಕಾಲೆಲ್ಲ ನಡಿಸ್ಬಿಡ್ತತೆ ರಾತ್ರಿಗೆ. ಹಿಂಗೆ ಗಾಡಿ ಓಡ್ಸೋಕ್ಕಾಗಲ್ಲ, ಅಷ್ಟು ಚಟ್ಕೊಂಬಿಡ್ತವೆ. ಬೆಳಿಗ್ಗೆ ಹನ್ನೆರಡು ಗಂಟೆ ಆದ್ರೂ ಚಳಿ ಇರ್ತತೆ. ಅದಕ್ಕೆ ಹೋಗ್ಲಿಲ್ಲ. ಮೊನ್ನೆ ಇತ್ತು ಮೂವತ್ತು ಟನ್ ಇತ್ತು, ಬೇಡ ಅಂತೇಳಿ ಸುಮ್ಮನಾದ್ವಿ. ಇಲ್ಲಾಂದರೆ ಹೋಗುವ ಹೋಗ್ತಿದ್ ನಾನು ಚಳಿ ಇಲ್ಲ ಅಂದಿದ್ರೆ. ಇದು ಎಸ್ ಕೆ ಎಮ್ಮಿಂದ ಫೀಡ್ ಇತ್ತು. ಇದು ಎಂಥ ಊರು ಬರ್ತದೆ ಗುರು ಅದು, ನಾಗ್ಪುರಿಂದ ಒಂದು ಅರವತ್ತು ಕಿಲೋಮೀಟ್ರ್ ಹಿಂದೆ, ಐವತ್ತು ಕಿಲೋಮೀಟ್ರ್ ಹಿಂದೆನೇ ಡ್ಯಾಮ್ ಅಂತೇಳಿ ಬರ್ತತೆ, ಅಲ್ಲಿ ಖಾಲಿ ಆಗೋದು. ಹೋಗ್ಲಿಲ್ಲ. ನೋಡೋಣ ನೆಕ್ಸ್ಟ್ ಟ್ರಿಪ್ ಸಿಕ್ಕರೆ ಹೋಗೋದು, ಇಲ್ಲಾಂದರೆ ಈ ಕಡೆನೇ ಬರೋದು. ಈ ಕಡೆನೂ ಚಳಿ ಒಂದು ಸ್ವಲ್ಪ ಒಂದು ಲೈಟಾಗಿ ಐತೆ ವಾಪಿನಲ್ಲಿ. ಅಹಮದಾಬಾದ್ ಫುಲ್ ಹೀಟ್ ಅಂತೆ. ನಮ್ಮ ದೋಸ್ತ ಹೋಗ್ಯಾನೆ ಇದಕ್ಕೆ ಸಮಕಲ್ಲಿಗೆ ಹೋಗ್ತದೆ ಮೈಸೂರು ತುಂಬ್ಕೊಂಡು. ಅವ್ನು ಹೇಳಿದ್ದು ಫುಲ್ ಹೀಟ್ ಐತೆ. ಇನ್ನೇನು ಟಿಂಬೂರ್ಣಿ ಹತ್ರ ಬಂದು ಕರಿಮಲ ಎಲ್ಲ ದಾಟ್ಕೊಂಡು ಒಂದು ಹದಿನೈದು ಕಿಲೋಮೀಟ್ರ್ ಐತೆ ಅಷ್ಟೇ. ಹದಿನೈದೇನು ಇಲ್ಲ, ಕಮ್ಮಿನೇ ಇರೋದು ಟಿಂಬೂರ್ಣಿ ಇಲ್ಲಿಂದ. ಇಲ್ಲಿಂದ ಕಬ್ಬಿನ ಗಾಡಿ ಸ್ಟಾರ್ಟು. ಇವಾಗ ಹಿಂದೆ ಕು ಮುಂದೆ ಒಂದು ಕುರಿ ಹೋದ್ರೆ ಹಿಂದೆ ಸಾಲಿಗೆ ಹೆಂಗೆ ಕುರಿ ಹೋಗ್ತಾವ ಹಂಗೆ ಹೋಗ್ತಿರ್ಬೇಕು. ಈ ಡಬಲ್ ರೋಡ್ ಮುಗೀತು ಗುರು, ಇಲ್ಲಿಂದ ಸಿಂಗಲ್ ರೋಡು. ಇಲ್ಲೊಂದು ಕಬ್ಬಿನ ಟ್ಯಾಕ್ಟ್ರಿ ಹೋಗ್ತೈತೆ ಇವಾಗ, ಅದ್ರ ಹಿಂದೆನೇ ಹೋಗ್ತಿರ್ಬೇಕು ನಾವು. ಹಂಗಾಗೈತೆ ನೋಡಿ. ಓವರ್ಟೇಕ್ ಮಾಡೋಕ್ಕಾಗಲ್ಲ ಏನಿಲ್ಲ ನೋಡಿ, ಮುಗೀತು.
ಮುಂದೆ ಅಪೋಸಿಟ್ ಗಾಡಿಗಳು ಬರ್ತವೆ, ಇವರು ಸೈಡಿಗೆ ಹೋಗಲ್ಲ, ಸೆಂಟ್ರಿಗೆ ಹೋಗ್ತಿರ್ತಾರೆ. ಏನನ್ನ ಮಾಡ್ಕೇಳ್ರಿ ನೀವು ಇನ್ಲಾರ ಅಂತೇಳಿ. ಇವ್ರ ಹತ್ರ ಅಂತ ಮೆಂಟಾಲಿಟಿ ಕಬ್ಬಿನ ಕಬ್ಬಿನ ಗಾಡಿಯವರು. ಇಲ್ಲ ಯಾವುದೋ ಒಂದು ರೋಡ್ ಐತೆ ಲೆಫ್ಟ್ ಲೆಫ್ಟ್ ಸೈಡಿಗೆ ಹೋಗಕ್ಕೆ. ಮುಂದೆ ಐದು ಗುರು, ಇನ್ನ ಡಬಲ್ ರೋಡು, ಎರಡು ಟ್ರಾಲಿ ಹಾಕ್ಕೊಂಡು ಹೋಗ್ತಾರೆ. ಸಾಂಗ್ ಹಾಕಿ ಫುಲ್ ಸೌಂಡ್ ಕೊಟ್ಬಿಡ್ತಾನೆ. ಹಿಂದ್ಲಾರ ಏನನ್ನ ಬಡ್ಕೊಂಡ್ರೆ ನೀವು, ನನಗೆ ಸಂಬಂಧ ಇಲ್ಲ ಅಂತೇಳಿ ಹೋಗ್ತಾ ಇರೋದು ನೋಡಿ. ಇಲ್ಲೊಂದು ಯಾವ್ದೋ ಒಂದು ಗಾಡಿ ಕೆಟ್ಟ ನಿಂತತ್ ರೋಡ್ನಾಗ. ಇವರು ಹಿಂದೆ ಇದು ರಿಫ್ಲೆಕ್ಟರ್ನ ಹಾಕ್ಕೊಂಬರ್ಬೇಕು, ಇಲ್ಲಾಂದ್ರೆ ಆ ರೇಡಿಯಮಿನ ಜಾಕೆಟ್ ಬರುತ್ತೆ, ಅದು ಹಾಕಲ್ಲ ಏನಿಲ್ಲ. ಬರ್ತಾರೆ ರಾತ್ರಿಗೆ ಗೊತ್ತೇ ಆಗೋದಿಲ್ಲ ಗಾಡಿಗಳು. ಪಂಚರ್ ಆಗೈತೆ ಗುರು ಟೈರು, ಪಂಚರ್ ಹಾಕ್ಸ್ಕೊಂಬರಕ್ ಹೋಗ್ಯಾರೆ. ಜಾಕೆಟ್ ರೋಡ್ನಾಗ ನಿಲ್ಸೇ ಹೋಗ್ಯಾನ, ಸೈಡಿಗೆ ನಿಲ್ಸಿಲ್ಲ ಏನಿಲ್ಲ. ರೋಡ್ ಅವ್ರದೇ ಅಂತೆ, ಅದಕ್ಕೆ ಅಲ್ಲೇ ನಿಲ್ಸಿದಾನೆ. ಬನ್ನಿ ಮುಂದೆ ಹೋಗಿ ಇದ್ರಾಗೆ ಸಿಂಬುರ್ಣಿಯಿಂದ ಯಾವ್ದೋ ಗುರು ಪಂಢರಪುರ ಟರ್ನ್ ಹೊಡೆದು ಸಿಗುಮ. ಅಲ್ಲಿಂದ ಬಂದು ಹೈವೇ ಹತ್ತಿದ್ವಿ ಗುರು, ಒಂದು ಅರ್ಧ ಗಂಟೆ ಆಗ್ಬಿಡ್ತು. ಒಂದು ಐದಾರು ಕಿಲೋಮೀಟ್ರ್ ಬರೋಷ್ಟೊತ್ತಿಗೆ ಫುಲ್ ಜಾಮು ಅಂದ್ರೆ ಜಬ್ಬು ಜಾಮು. ಒಂದು ಐದಾರು ಕಬ್ಬಿನ ಗಾಡಿಗಳು ಟ್ಯಾಕ್ಟ್ರಿ ಹೋಗವು, ನಾವು ಅದ್ರ ಹಿಂದಿಂದೇನೆ ಬರ್ಬೇಕು. ಸೈಡ್ ಹೊಡಿಯಕ್ ಆಗಂಗಿಲ್ಲ ಏನಿಲ್ಲ. ನಿಧಾನಕ್ಕೆ ಎಕ್ಸ್ಟ್ರಾ ಗೇರ್ನಾಗ ಬಂದು ಇವಾಗ ಹೈವೇ ಹೋಗ್ತಾ ಇದೀವಿ. ಇನ್ನೊಂದು ಮೂರ್ ನಾಲ್ಕು ಕಿಲೋಮೀಟ್ರ್ ಹೋಗಿ ಈ ರೋಡು ಬಿಡ್ಬೇಕು. ಈ ರೋಡ್ ಬಿಟ್ಟು ಬ್ರಿಡ್ಜ್ ಕೆಳಗಡೆ ಇಳ್ದು ರೈಟಿಗೆ ಹೋಗ್ಬೇಕು ಪಂಢರಪುರ ರೋಡ್ಗೆ. ಅಲ್ಲಿ ಇನ್ನ ಐದು ಕಾಲು. ಈ ವಾತಾವರಣ ನೋಡಿದ್ರೆ ಒಂದ್ ಏಳು ಗಂಟೆ ಆಗೈತೆ ಅನ್ನಂಗೈತೆ. ಇನ್ನ ಐದು ಕಾಲು ಟೈಮು. ಒಂದ್ ಆರೂವರೆ ಅಷ್ಟೊತ್ತಿಗೆ ಸೀದಾ ಪಂಢರಪುರ ದಾಟಿ ಹೋಗ್ತೀವಿ. ಬನ್ನಿ ಮುಂದೆ ಎಲ್ಲ ಸಿಗುಮ. ಅಂತೂ ಇಂತೂ ಪಂಡ್ರಾಪುರಕ್ಕೆ ಬಂದ್ವಿ. ಬೈಪಾಸಾಗ ಹೋಗ್ತಾ ಇದೀನಿ ನೋಡಿ. ಏನ್ ಮುಂದೆ ಒಂದ್ ಸರ್ಕಲ್ ಬರ್ತದ, ಅಲ್ಲಿ ಹೋಗಿ ರೈಟಿಗೆ ತಕೊಂಡು ಒಂದು ನಾಲ್ಕೈದು ಕಿಲೋಮೀಟರ್ ಹೋಗಿ, ನಾಲ್ಕೈದು ಇಲ್ಲ ಒಂದ್ ಎರಡು ಕಿಲೋಮೀಟರ್ ಹೋಗಿ ಲೆಫ್ಟಿಗೆ ಹೋಗ್ಬೇಕು. ಬೈಪಾಸಾಗ ಬರ್ಬೇಕು. ಮುಂದೆ ಸೀದಾ ಸಿಟಿಗೆ ಬಂದ್ಬಿಟ್ಟೆ, ಫುಲ್ ಟ್ರಾಫಿಕ್ ಆಗ್ಬಿಟ್ಟಿತ್ತು. ನೋ ಎಂಟ್ರಿ ಹಿಡ್ಕೊಂತಾರ ಪೊಲೀಸ್ನವ್ರು ಅನ್ಕೊಂಡೆ, ಹೆಂಗೆಂಗೋ ಬಿಟ್ ಕಳ್ಸಿದ್ರು. ಒಂದು ಮಧ್ಯಾಹ್ನ ಒಂದು ನಾಲ್ಕು ಗಂಟೆ, ಮೂರು ಗಂಟೆ ನಾಲ್ಕು ಗಂಟೆ ಆಗಿದ್ರೆ ಪಕ್ಕ ಹಿಡ್ಕೊಳೋರು. ಅಲ್ಲಿ ಆರೂವರೆ ಆಗೈತಲ್ಲ, ಅದಕ್ಕೆ ಬಿಟ್ಟು ಕಳ್ಸಿದ್ದಾರೆ. ಇವಾಗ ಇನ್ನೇನು ಮುಂದೆ ಹೋಗಿ ಬೈಪಾಸ್ ದಾಟಿ ಅಂದ್ರೆ ಎಸ್ ರೋಡಿಗೆ ನಿಲ್ಸಿ ಟೀ ಕುಡ್ಕೊಂಡು ಹೋಗೋಣ ಬನ್ನಿ.